ये मैं भी मानता हूं कि नेहरू जी और मोदी जी में बराबरी नहीं हो सकती। सारे वोट मिले सरदार पटेल को और शून्य वोट मिले जवाहरलाल नेहरू जी को। वाकई कैसे तुलना हो सकती है?
ನರೇಂದ್ರ ಮೋದಿ ಹೆಚ್ಚ, ಜವಾಹರ್ಲಾಲ್ ನೆಹರು ಹೆಚ್ಚ? ನರೇಂದ್ರ ಮೋದಿ ಕೂಡ ಮೂರನೇ ಬಾರಿ ದೇಶದ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಜವಾಹರ್ಲಾಲ್ ನೆಹರು ಕೂಡ 3 ಬಾರಿ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ. ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ನರೇಂದ್ರ ಮೋದಿಯ ನಡುವಿನ ಕಂಪ್ಯಾರಿಸನ್ ಇವಾಗಿಂದಲ್ಲ, ಬಹಳ ಹಿಂದೆಯಿಂದ ಕೂಡ ಬರ್ತಾನೆ ಇದೆ. ಯಾರು ಹೆಚ್ಚು ಯಾರು ಕಡಿಮೆ, ಇದು ರಾಜ್ಯಸಭೆಯಲ್ಲಿ ನಡೆದಂಥ ಚರ್ಚೆ ಸಾಕಷ್ಟು ಕುತೂಹಲಕರವಾಗಿತ್ತು.
और ये मैं भी मानता हूं कि नेहरू जी और मोदी जी में बराबरी नहीं हो सकती, इसलिए तीसरी बार आने पे मैं सिर्फ 3 बिंदु दूंगा जिस पर हम मानते हैं कि नेहरू जी और मोदी जी की बराबरी नहीं हो सकती।
ಇಲ್ಲಿ ಬಿಜೆಪಿಯ ಸುಧಾಂಶು ತ್ರಿವೇದಿ ಪಾಯಿಂಟ್ಗಳ ಮೇಲೆ ಪಾಯಿಂಟ್ಗಳನ್ನು ಹಾಕಿ ಕೌಂಟ್ರ್ ಮಾಡ್ತಾ ಬಂದರು. ಇದಕ್ಕೆ ರಾಜ್ಯಸಭೆಗೆ ಆಯ್ಕೆಯಾಗಿರುವಂತಹ karnataka ದ ಸುಧಾಮೂರ್ತಿ ಅವರು ಕೂಡ ಚಪ್ಪಾಳೆಯನ್ನು ಹೊಡೆದ್ರು. ಹಾಗೇನೆ PT Usha ಅವರು ಕೂಡ ಅಲ್ಲಿದ್ದರು, ಅವರು ಕೂಡ ಇದಕ್ಕೆ ಚಪ್ಪಾಳೆಯನ್ನು ಹೊಡೆದ್ರು. ಸುಧಾಂಶು ತ್ರಿವೇದಿ ಅವರು ಕೊಟ್ಟಂತಹ ಪಾಯಿಂಟ್ಗಳಿಗೆ ದೊಡ್ಡ ಗೊಂದಲವೇ ಸೃಷ್ಟಿಯಾಯಿತು. ಹಾಗೆ ಅಲ್ಲಿ ಕೋಲಾಹಲ, ಮಾತಿನ ಚಕಮಕಿಗಳು ಕೂಡ ನಡೀತಾ ಇತ್ತು. ಆದರೆ ಫೈನಲಿ ಏನಾಯಿತು? ನರೇಂದ್ರ ಮೋದಿ ಯಾಕೆ ಜವಾಹರ್ಲಾಲ್ ನೆಹರು ಅವರಿಗಿಂತ ಶ್ರೇಷ್ಠ ಅನ್ನಿಸ್ಕೊಳ್ತಾರೆ? ಈ ಚರ್ಚೆಗಳಿಗೆ ಈಗ ಇರುವಂತಹ mallikarjun kharge, rahul gandhi ಅವರ ಹೋಲಿಕೆಯನ್ನ ಕೂಡ ಸುಧಾಂಶು ತ್ರಿವೇದಿ ತಂದರು. ಇದು ಇಂಟ್ರೆಸ್ಟಿಂಗ್ ಆಗಿತ್ತು. ಬಿಜೆಪಿಯ ವಕ್ತಾರ ಸುಧಾಂಶು ತ್ರಿವೇದಿ ಈಗ ರಾಜ್ಯಸಭೆಯ ಸದಸ್ಯ ಆಗಿದ್ದಾರೆ. ಅವರ ಮಾತುಗಳು ಸದಾ ದಾಖಲೆಗಳ ಜೊತೆಗೆ ಇರ್ತವೆ. ಹಾಗಾಗಿ ಯಾರು ಇಲ್ಲಿ ಶ್ರೇಷ್ಠ, ನೆಹರೂನ ನರೇಂದ್ರ ಮೋದಿನ? ಈ ಚರ್ಚೆ ಹೇಗಿತ್ತು ಅಂದ್ರೆ, ಸುಧಾಂಶು ತ್ರಿವೇದಿ ನಾನೊಂದೆರಡು ಪಾಯಿಂಟ್ಗಳನ್ನು ಹೇಳ್ತೀನಿ, ಅಂಶಗಳನ್ನು ಹೇಳ್ತೀನಿ, ಅದರ ಮೇಲೆ ನೀವೇ ನಿರ್ಧರಿಸಿ ಅಂದ್ರು.
नंबर 1, जब मोदी जी इस देश के प्रधानमंत्री के कैंडिडेट चुने जाने थे,
ಇಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿಯಾಗುವಂತಹ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಜವಾಹರ್ಲಾಲ್ ನೆಹರು ಪರ ನಿಂತರೂ ಕೂಡ ಆ ಕಮಿಟಿಯಲ್ಲಿದ್ದವರು ಜವಾಹರ್ಲಾಲ್ ನೆಹರು ಅವ್ರನ್ನ ಪ್ರಧಾನಿ ಆಗಬೇಕು ಅನ್ನೋದಕ್ಕೆ ಒಪ್ಪಿಗೆನೇ ಕೊಡಲಿಲ್ಲ. ಅವ್ರಿಗೆ ಬಿದ್ದಂಥ ಮತಗಳು 0. ಆದರೆ ಬೇರೆ ಬೇರೆಯವರಿಗೆ 1-2 ಮತಗಳು ಬಿದ್ದರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ ಅತ್ಯಂತ ಹೆಚ್ಚು ಮತಗಳು ಬಿದ್ದಿತ್ತು. ಅವರು ಸಮರ್ಥ, ಅವರು ಪ್ರಧಾನಿ ಆಗಬೇಕು ಅಂತ ಎಲ್ಲರೂ ಬಯಸಿದ್ರು. ಆದರೆ ಇದೆಲ್ಲವನ್ನ ಮೀರಿ ಪ್ರಧಾನಿಯಾದರು ಜವಾಹರ್ಲಾಲ್ ನೆಹರು. ಅವರು ಶ್ರೇಷ್ಠನ. 2013ರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂತಹ ಕಮಿಟಿ ಏನಿತ್ತೋ ಆ ಕಮಿಟಿಯಲ್ಲಿ ನರೇಂದ್ರ ಮೋದಿಯವರು ಕೂಡ ಸದಸ್ಯರಾಗಿದ್ದರು. ಆ ಕಮಿಟಿಯ ಸಭೆಯಲ್ಲಿ ನರೇಂದ್ರ ಮೋದಿಯ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವ ಕಾರಣಕ್ಕೆ, ನನ್ನ ಬಗ್ಗೆ ಚರ್ಚೆ ಆಗುತ್ತೆ, ಆ ಸಭೆಯಲ್ಲಿ ನಾನಿದ್ರೆ ಅಲ್ಲಿ ನಾನು ಪ್ರಭಾವ ಬೀರಿದಾಗ ಆಗುತ್ತೆ, ನನ್ನ ವಿರುದ್ಧ ಯಾರು ಮಾತಾಡೋದಕ್ಕಾಗಲ್ಲ, ಹಾಗಾಗಿ ನಾನೇ ಅಭ್ಯರ್ಥಿ ಆಗಬೇಕು ಅನ್ನೋ ರೀತಿ ಅಲ್ಲಿ ಒತ್ತಡ ಸೃಷ್ಟಿಯಾದರೂ ಆಗಬಹುದು, ಆ ಕಾರಣಕ್ಕೆ ನಾನು ಅಲ್ಲಿರೋದು ಸೂಕ್ತ ಅಲ್ಲ ಅಂತ ಆ ಕಮಿಟಿಯ ಸಭೆಗೆ ಭಾಗವಹಿಸದೆ ಹೊರಗಿದ್ದಂತಹ ನರೇಂದ್ರ ಮೋದಿ ಶ್ರೇಷ್ಠನಾ ಇಲ್ಲ ಲಾಬಿ ಮಾಡಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪ್ರಧಾನಿ ಆಗಬೇಕಾಗಿದ್ದಂಥ ಅವಕಾಶವನ್ನು ತಾನು ಗಿಟ್ಸ್ಕೊಂಡಂತಹ ಜವಾಹರ್ಲಾಲ್ ನೆಹರು ಶ್ರೇಷ್ಠನ, ಅವರಿಗೆ ನರೇಂದ್ರ ಮೋದಿ ಅವರಿಗೆ ಸಮ ಆಗೋದಕ್ಕೂ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಸುಧಾಂಶು ತ್ರಿವೇದಿ ಹೇಳಿದರು.
और मोदी जी स्वयं उसके मेंबर थे, मगर उन्होंने कहा मैं उस बैठक में नहीं आऊंगा जिसमें मेरे बारे में विचार हो रहा हो। यह होता है नैतिकता के आधार के ऊपर निर्णय। और कि एक वोट मिला पट्टाभी रमैया को और शायद एक या दो वोट मिले आचार्य कृपलानी को, शेष सारे वोट मिले सरदार पटेल को और शून्य वोट मिले जवाहरलाल नेहरू जी को। वाकई कैसे तुलना हो सकती है?
ಇನ್ನು ಸಹಜವಾಗಿ ಚರ್ಚೆಗಳು ಆದಾಗ 1947ರ ನಂತರ 52ರ ಮೊದಲ ಚುನಾವಣೆ ಆಗುತ್ತೆ. ಅದಾದ ನಂತರ ಏನು ದೇಶದ ಆ ಸೈನ್ಯದ ಪರಿಸ್ಥಿತಿ ಇತ್ತು, 1962ರಲ್ಲಿ ಚೈನಾ ಮೇಲೆ ಯುದ್ಧ ಘೋಷಣೆ ಮಾಡಿದಾಗ ಭಾರತದ ಸೈನಿಕರ ಬಳಿ ಕಾಲಿಗೆ ಬೂಟ್ ಇರಲಿಲ್ಲ, ಹಾಗೆ ಮೈಗೆ ಸರಿಯಾದ ಯೂನಿಫಾರ್ಮ್ ಇರಲಿಲ್ಲ, ಕೈಯಲ್ಲಿ ಶಸ್ತ್ರಾಸ್ತ್ರಗಳಂತೂ ಅತ್ಯಾಧುನಿಕವಾಗಿರಲೇ ಇಲ್ಲ. ಶಸ್ತ್ರಾಸ್ತ್ರಗಳೇ ಇಲ್ಲದೆ ಸೈನ್ಯವನ್ನು ಯುದ್ಧಕ್ಕೆ ಬಿಡಲಾಯಿತು. ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಹೇಳ್ಕೊಂಡು ಮೈ ಮರೆತಿದ್ದಂತಹ ಜವಾಹರ್ಲಾಲ್ ನೆಹರು ಮಾಡಿದಂಥ ಎಡವಟ್ಟಿಂದ ಭಾರತ ಯುದ್ಧದಲ್ಲಿ ಸೋಲುವಂಥ ಪರಿಸ್ಥಿತಿ ಬಂತು. ಇದೆಲ್ಲವನ್ನ ಎಳೆ ಎಳೆಯಾಗಿ ವಿವರಿಸಿ ಆ ಇತಿಹಾಸವನ್ನ ಬಿಜೆಪಿ ಹೇಳ್ತಾನೆ ಬರ್ತಾ ಇದೆ. ಜವಾಹರ್ಲಾಲ್ ನೆಹರು ಒಬ್ಬ ಅಶಕ್ತ ಪ್ರಧಾನಮಂತ್ರಿ, ಅವರು ಸಶಕ್ತರಲ್ವೇ ಅಲ್ಲ. ನರೇಂದ್ರ ಮೋದಿ ದೇಶವನ್ನ ವಿಶ್ವಗುರು ಮಾಡಿದಂಥ ಪ್ರಧಾನಮಂತ್ರಿ. ಬಿಜೆಪಿ ತನ್ನ ಪ್ರಧಾನಿಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನ ಆಡ್ಕೊಳ್ಳುತ್ತೆ. ಆದರೆ ಅದೇ ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನವ್ರು ಹೇಳ್ತಾರೆ, ಎಲ್ಲ ಸಂಸ್ಥೆಗಳನ್ನ ಜವಾಹರ್ಲಾಲ್ ನೆಹರು ಕಟ್ಟಿದ್ರೆ ನರೇಂದ್ರ ಮೋದಿ ಎಲ್ಲವನ್ನ ಖಾಸಗೀಕರಣ ಮಾಡ್ಕೊಂಡ್ಬಂದ್ರು, ಮಾರ್ಕೊಂಬಂದ್ರು, ಎಲ್ಲವನ್ನ ಅದಾನಿಗೆ ಅಂಬಾನಿಗೆ ಕೊಡ್ತಾ ಬಂದ್ರು, ಇವ್ರು ಯಾವ ಶ್ರೇಷ್ಠ ಪ್ರಧಾನಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ಆದರೆ ಇಲ್ಲಿ ಸುಧಾಂಶು ತ್ರಿವೇದಿ ಹೇಳಿದ್ರು, ಈಗಿರುವಂಥ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಹೇಗೆ ಜವಾಹರ್ಲಾಲ್ ನೆಹರು ಅವ್ರು ಪ್ರಧಾನಿ ಮಾಡಬೇಕು ಅಂತ ಗಾಂಧಿ ನಿಂತ್ಕೊಂಡಿದ್ರು, ಅದೇ ರೀತಿಯಲ್ಲಿ ಸೋನಿಯಾ ಗಾಂಧಿ ಯಾವ ಇಂಡಿಯಾ ಅಲಯನ್ಸ್, ಇಂಡಿಯಾ ಕೂಟದ ಮಿತ್ರ ಪಕ್ಷಗಳಲ್ಲಿ ಯಾರು ಪ್ರಧಾನಿ ಆಗಬೇಕು ಅಂತ ಬಂದರೆ mallikarjun kharge ಅವರ ಹೆಸರನ್ನ ಹೇಳ್ತಾರೋ, ಆ mallikarjun kharge ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಮಾಡೋದಕ್ಕೆ ಬಿಲ್ಕುಲ್ ಸೋನಿಯಾ ಗಾಂಧಿ ಅವ್ರಿಗೆ ಮನಸ್ಸಿರೋದಿಲ್ಲ. ಪಾಪ mallikarjun kharge ಅವರು ಆ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡಿದ್ದಾರೆ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಪರಿಸ್ಥಿತಿಯಲ್ಲಿ. rahul gandhi ಇಂಡಿಯಾ ಅಲಯನ್ಸ್ ಹೆಚ್ಚು ಸ್ಥಾನಗಳನ್ನು ಗೆದ್ರೂ ಕೂಡ rahul gandhi leader of opposition ಆಗ್ತಾರೆ. ಅಂದರೆ ಸಹಜವಾಗಿ ಅವರು ರಾಜ್ಯಸಭೆಯಲ್ಲಿದ್ದಾರೆ ಖರ್ಗೆ ಅವರು, ಆದರೆ ಲೀಡರ್ ಆಫ್ the opposition ಅಥವಾ ಕಾಂಗ್ರೆಸ್ನ ಮುಖವಾಣಿ ಥರ ಕಾಣಿಸ್ಕೊಳ್ಳೋದು rahul gandhi. ಇದೇ ಪರಿಸ್ಥಿತಿ ಸರ್ದಾರ್ ಪಟೇಲ್ರಿಗೆ ಹಿಂದೆ ಆಗಿತ್ತು. ಈಗ ತನ್ನ ಮಗನನ್ನು ಬೆಳೆಸೋದಕ್ಕೋಸ್ಕರ ಗಾಂಧಿ ಹೇಗೆ ನೆಹರು ಪರ ನಿಂತ್ಕೊಂಡ್ರೋ, ಸೋನಿಯಾ ಗಾಂಧಿ ಅವರು rahul gandhi ಪರ ನಿಂತ್ಕೊಂಡಿದ್ದಾರೆ.
आज खड़गे जी अध्यक्ष बनना था, तो सोनिया गांधी जी की इच्छा थी तो सारे डेलीगेट्स ने खड़गे जी को वोट कर दिया और शशि थरूर जी ने नामांकन वापस कर लिया। उस समय गांधी जी की इच्छा के बावजूद किसी ने नेहरू जी को वोट नहीं किया, तो मैं कह सकता हूं आज खड़गे जी की स्थिति उस समय के नेहरू जी से बेहतर है।
ಹಾಗಾಗಿ ಕಾಂಗ್ರೆಸ್ನಲ್ಲಿದ್ದೇನಿದ್ರು ಡೈನಾಸ್ಟಿ ಪಾಲಿಟಿಕ್ಸ್, ಇದು ಕುಟುಂಬ ರಾಜಕಾರಣ. ಹಾಗಾಗಿ ನೆಹರು, rahul gandhi ಇವರೆಲ್ಲರನ್ನೂ ಕೂಡ ಶ್ರೇಷ್ಠ ನಾಯಕರು ಅಂತ ಒಪ್ಪೋದಕ್ಕೆ ರೆಡಿ ಇಲ್ಲ ಅನ್ನುವ ರೀತಿಯಲ್ಲಿ ಸುಧಾಂಶು ತ್ರಿವೇದಿ ಮಾತಾಡಿದರು. ಹಾಗಾಗಿ ರಾಜ್ಯಸಭೆಯಲ್ಲಿ ಭರ್ಜರಿಯಾದಂಥ ಮಾತಿನ ಮೂಲಕ ಎಲ್ಲರ ಅಂದರೆ ಆಡಳಿತ ಪಕ್ಷದ ಸದಸ್ಯರ ಚಪ್ಪಾಳೆಯನ್ನು ಗಿಟ್ಟಿಸಿದ್ರು. ಚರ್ಚೆ ಹೀಗೆ ಮುಂದುವರೆದೇ ಇರುತ್ತೆ, ಅವ್ರು ಹೆಚ್ಚು ಇವ್ರು ಹೆಚ್ಚು ಅನ್ನುವಂಥದ್ದು. ಆದರೆ ನರೇಂದ್ರ ಮೋದಿ ಮೂರನೇ ಟರ್ಮನ್ನು ಹೇಗೆ ಮುಗಿಸ್ತಾರೆ, ಮೂರನೇ ಟರ್ಮಲ್ಲಿ ಏನು ಸಾಧನೆಗಳನ್ನು ಮಾಡ್ತಾರೆ, ಅದರ ಮೇಲೆ ದೇಶದ ಅಭಿವೃದ್ಧಿ ನಿಂತಿರುತ್ತೆ. ನಮಗೆಲ್ಲ ಬೇಕಾಗಿರೋ ದೇಶದ ಅಭಿವೃದ್ಧಿ. ಈ ಚರ್ಚೆಗಳು ಅವ್ರು ಹೆಚ್ಚೋ ಇವ್ರು ಹೆಚ್ಚೋ ನಡೀತಾನೆ ಇರುತ್ತೆ.
जब कैबिनेट मिशन प्लान के तहत 26 अप्रैल 1946 को कांग्रेस का नया अध्यक्ष चुना जाना था और उसके लिए कांग्रेस वर्किंग कमेटी की बैठक होनी थी और 20 अप्रैल को मौलाना आजाद को गांधी जी ने लेटर लिखा कि आप अपना नामांकन वापस ले लीजिए और मैं चाहता हूं कि नेहरू जी प्रधानमंत्री बने, परंतु इसके बावजूद उस बैठक के अंदर क्या हुआ इसका रिकॉर्ड आचार्य कृपलानी ने अपनी किताब Gandhi his life and thought, Maulana Azad ने अपनी किताब इंडिया विंस फ्रीडम, राजमोहन गांधी ने अपनी किताब सरदार पटेल और उस समय के सबसे प्रख्यात पत्रकार दुर्गादास ने अपनी किताब India from Curzon to Nehru and thereafter में लिखा है कि एक वोट मिला पट्टाभी रमैया को और शायद एक या दो वोट मिले आचार्य कृपलानी को, शेष सारे वोट मिले सरदार पटेल को और शून्य वोट मिले जवाहरलाल नेहरू जी को। वाकई कैसे तुलना हो सकती है? सर्वसम्मति से प्रधानमंत्री के कैंडिडेट बनने वाले मोदी जी और शून्य वोट पाकर प्रधानमंत्री के कैंडिडेट बनने वाले सरदार हमारे नेहरू जी। एक वो नेता जिसको पूरे देश ने नेता माना, एक वो नेता जिसको उसकी पार्टी में किसी ने नेता नहीं माना। इसलिए वाकई तुलना नहीं हो सकती। बल्कि मैं तो कहना चाहूंगा।